ಹಾಯ್, ಹಲೋ, ನಮಸ್ತೆ, welcome to my channel. ನಾನಿವತ್ತು ಮಾಡ್ತಾಯಿದ್ದೀನಿ ಹುಣಸೆಕಾಯಿ ಉಪ್ಪಿನಕಾಯಿ. ಇದೊಂಥರ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟಾಗಿಯೂ ಇದೆ. ನೀವು ಇದು ಒಂದು ಸಲ ಮಾಡಿದ್ರೆ ವರ್ಷ ಪೂರ್ತಿನೂ ಇಟ್ಕೊಂಡು ತಿನ್ಬಹುದು. ಈ ರೀತಿ ಹುಣಸೆಕಾಯಿನ ತಗೊಳ್ಳಿ. ಆದಷ್ಟು ಎಳೆ ಹುಣಸಿನಕಾಯಿ ತೊಗೊಂಡ್ಬಿಟ್ಟು ಅದರ ನಾರವನ್ನು ತೆಗಿಬೇಕಾಗತ್ತೆ. ಇಲ್ಲಿ ನೋಡಿ, ಈ ರೀತಿ ನಾರನ್ನ ತಕ್ಕೊಂಡು ಅದನ್ನು ಒಂದೊಂದು ಬಟ್ಟಷ್ಟು ಕಟ್ ಮಾಡ್ಕೊಳ್ಳಿ. ಆದಷ್ಟು ನಾರು ತೆಗೀರಿ, ಆಗಲಿಲ್ಲ ಅಂತಂದರೆ ಹಾಗೆ ಬಿಡಿ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ ನೋಡಿ, ಕಾಲು ಕೆ ಜಿಯಷ್ಟು ಹುಣಸೆಕಾಯಿ, ಹಾಫ್ ಕಪ್ದಷ್ಟು ಬೆಲ್ಲ, ಒನ್ ಟೇಬಲ್ ಸ್ಪೂನಷ್ಟು ಖಾರ, ಎರಡು ಟೇಬಲ್ ಸ್ಪೂನು ಉಪ್ಪು, ಒನ್ ಫೋರ್ ಟೇಬಲ್ ಸ್ಪೂನಷ್ಟು ಅರಿಶಿನ, ಒನ್ ಟೇಬಲ್ ಸ್ಪೂನಷ್ಟು ಮೆಂತೆಕಾಳು, ಎರಡು ಟೇಬಲ್ ಸ್ಪೂನಷ್ಟು ಸಾಸಿವೆ ಕಾಳು, ಎರಡು ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ, ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನಷ್ಟು ನನಗೆ ಹಿಂಗೆ ಬೇಕಾಗತ್ತೆ. ಮೊದಲಿಗೆ ನಾವು ಒನ್ ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು ಮೆಂತೆಕಾಳನ್ನ ಲೋ ಫ್ಲೇಮಲ್ಲಿ ಹುರ್ಕೋಬೇಕಾಗತ್ತೆ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಸಾಸಿವೆ ತಗೊಂಡು ಹುರಿತಾ ಇದ್ದೀನಿ. ಮಿಕ್ಕಿರೋದು ಒನ್ ಟೇಬಲ್ ಸ್ಪೂನಷ್ಟು ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈ ರೀತಿ ನಾವು ಫ್ರೈ ಮಾಡಿಬಿಟ್ಟು ಸೈಡಿಗೆ ತಣ್ಣಗಾಗಲಿಕ್ಕೆ ಬಿಟ್ಬಿಡಬೇಕು. ಒಂದು ಕಡಾಯಿ ತಗೊಳ್ಳಿ, ಅದರೊಳಗೆ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕಿಬಿಟ್ಟು ಹುಣಸೆಕಾಯಿ ಇದೆಯಲ್ಲ, ಅದರಿಂದ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಬೆಲ್ಲದಲ್ಲಿ ಹಾಕ್ಕೊಂಡು ಈ ರೀತಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ತಾ ಇರಬೇಕು. ಯಾವುದೇ ಕಾರಣಕ್ಕೆ ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಇಡಿ. ಆಮೇಲೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹೆಚ್ಚಿದ್ದಷ್ಟು ಬೇಗ ಕೆಡಲ್ಲ. ಈ ರೀತಿ ಫ್ರೈ ಮಾಡ್ಕೊಳ್ತಾ ಇರಿ. ಉಪ್ಪು ಹಾಕಿದ್ದೀವಲ್ವ, ಅದಕ್ಕೆ ಇವಾಗ ನೀರು ಬಿಟ್ಕೊಳ್ಳುತ್ತೆ. ಈ ರೀತಿ ನಾವು ಮಾಡ್ಕೊಂಡಿತ್ತು ಅಂದರೆ ಇಡೀ ವರ್ಷ ತನಕ ನಾವು ಇಡ್ಲಿ, dosa, ಚಪಾತಿ ಜೊತೆ ಹಚ್ಕೊಂಡು ತಿನ್ಬಹುದು. ಮತ್ತು ಹುಳಿ, ಖಾರ, ಸಿಹಿ ಇರತ್ತಲ್ಲ, ತುಂಬ ಟೇಸ್ಟಿಯಾಗಿಯೂ ಇರುತ್ತೆ. ನಾವು ಹೊರಗಡೆಯಿಂದ ಉಪ್ಪಿನಕಾಯಿ ಎಲ್ಲ ತರ್ತೀವಲ್ವ, ಹೇಗೆ ಮಾಡಿರ್ತಾರೆ ಅನ್ನೋದೇ ಗೊತ್ತಿರಲ್ಲ. ನಾವು ಹುರಿದಿರುವಂತಹ ಮೆಂತೆಕಾಳು, ಸ್ವಲ್ಪ ಇಂಗು, ಸಾಸಿವೆನ ತರಿತರಿಯಾಗಿ ಪೌಡ್ರು ಮಾಡ್ಕೊಳ್ಳಿ. ತುಂಬ ಫೈನ್ ಪೇಸ್ಟು ಮಾಡೋಕ್ಕೆ ಹೋಗಬೇಡಿ. ಆ ಪೌಡರ್ನ ಹುಣಸೆಹಣ್ಣು ಮತ್ತು ಬೆಲ್ಲ ಕುದೀತಾ ಇದೆಯಲ್ಲ, ಅದರೊಳಗೆ ಹಾಕ್ಕೊಳ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನಿಮಗೆ ಇನ್ನೂ ಸ್ವಲ್ಪ ಬೆಲ್ಲ ಬೇಕು ಅಂದರೆ ಹಾಕೋಬಹುದು. ನಾನು ಬೆಲ್ಲ ತುಂಬ ಸಿಹಿ ಬೇಡ ಅಂತ ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು ಕಪ್ ಕೂಡ ಬೆಲ್ಲ ಹಾಕೋಬಹುದು ಕಾಲು ಕೆ ಜಿ ಹುಣಸೆಹಣ್ಣಿಗೆ. ಇದೇ ರೀತಿ ಮೆಜರ್ಮೆಂಟಲ್ಲಿ ಮಾಡಿದ್ರೆ ನೀವು ಪರ್ಫೆಕ್ಟಾಗಿ ಬರುತ್ತೆ. ಲೋ ಫ್ಲೇಮಲ್ಲೇ ನೀವು ಫ್ರೈ ಮಾಡಬೇಕಾಗತ್ತೆ. ಇವಾಗ ಅದನ್ನು ತೆಗೆದುಬಿಡಿ. ಇನ್ನೊಂದು ಪ್ಯಾನ್ ತಗೊಂಡು ಅದರೊಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಳಿ. ಸುಲಿದಿರುವಂಥ ಬೆಳ್ಳುಳ್ಳಿ ನೀವು ಇದನ್ನು ಕುಟ್ಟಿ ಕೂಡ ಹಾಕೋಬೋದು, ನಾನು ಹಾಗೆ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ತುಂಬ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ, ಜಸ್ಟ್ ಒಂದು ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ನಾನಿಲ್ಲಿ ಲೋ ಫ್ಲೇಮಲ್ಲೇ ಮಾಡ್ತಾಯಿದ್ದೀನಿ. ಬೇಕಾದರೆ ನೀವು ಕರಿಬೇವು ಸೊಪ್ಪು ಕೂಡ ಹಾಕೋಬಹುದು. ಇದು ಬಿಸಿ ಇರುವಾಗಲೇ ನಾವು ಅದರೊಳಗೆ ಹಾಕ್ಕೊಂಡ್ಬಿಡಬೇಕು. ಇಲ್ಲಿ ನೋಡಿ, ಹೋಮ್ ಮೇಡು ಉಪ್ಪಿನಕಾಯಿ ರೆಡಿಯಾಗಿದೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದೇ ರೀತಿ ಹೊಸ ವಿಡಿಯೋಗಳೆಲ್ಲ ನಿಮಗೆ ಬರುತ್ತೆ. ನಾವು ಇದನ್ನು ಜಾರಲ್ಲಿ ತುಂಬ್ತೀವಲ್ವ, ಆ ಜಾರು ಬಿಸಿಲಿಗೆ ಒಣಗಿಸ್ಬಿಟ್ಟು ಆಮೇಲೆ ಅದರಲ್ಲಿ ಸ್ಟೋರ್ ಮಾಡಿ. ನೀರಿನ ಅಂಶ ಯಾವುದಕ್ಕೂ ಹಚ್ಚಬೇಡಿ. ನೀರಿನ ಅಂಶ ಇಲ್ಲದೇ ಇದ್ದರೆ ಬಾಳಿಕೆ ಬರುತ್ತೆ. ನೀರಿನ ಅಂಶ ತಾಗಿದ್ರೆ ಏನಾಗುತ್ತೆ, ಉಪ್ಪಿನಕಾಯಿ ಹಾಳಾಗತ್ತೆ. ಇದನ್ನು ನೀವು ಮಿಕ್ಸಿ ಕೂಡ ಮಾಡಿಕೊಂಡು ಚಟ್ನಿ ಥರನೂ ಯೂಸ್ ಮಾಡ್ಕೋಬಹುದು. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ರುಚಿಕಟ್ಟಾದ ಉಪ್ಪಿನಕಾಯಿ ರೆಡಿಯಾಗಿದೆ. Thanks for watching my video.